ಹೊರಗಡೆ ಹೋಯ್ತು, ಅದಕ್ಕೋಸ್ಕರ ಅನ್ಕೊಂಡಿದ್ ಕಡೆ ಹೊಡೆಯಕ್ಕಾಗಿಲ್ಲ ಮಯಾಂಕ್ಗೆ.
ಐವತ್ತು ಆಲ್ರೆಡಿ ಕಂಪ್ಲೀಟ್ ಆಗಿದೆ. ಸಖತ್ ಸಾಲಿಡ್ ಸ್ಟಾರ್ಟ್ ಇದು. ಹೌದು, ನಿಮ್ಗೆ ಸಿಕ್ಕಾಪಟ್ಟೆ ಜಾಸ್ತಿ ರನ್ ಕಾಣದೇ ಇದ್ರು ಕೂಡ ವಿಕೆಟ್ ಉಳಿಸ್ಕೊಂತ ಅಂತಂದ್ರೆ ಪೇಸ್ ಮಾಡ್ತಾರೆ ಈ ಒಂದು ಇನ್ನಿಂಗ್ಸ್ ನ. ಅದೇ ಆಗಿರೋದು. ಚೆನ್ನಾಗಿ ರೀಡ್ ಮಾಡ್ತಾರೆ ಈ ಒಂದು ಪಿಚ್ ನ. ಯಾವಾಗ ರೀಡ್ ಮಾಡ್ತಾ ಇದ್ದಾರೆ ಅವಾಗ ಪೊಸಿಷನ್ ಬರ್ತಾ ಇದ್ದಾರೆ. ಸ್ವಲ್ಪ ಒಂದೆರಡು ಬಾಲ್.
ಆ ಥರ ಬೌಲಿಂಗ್ ಮಾಡ್ತಾರೆ ಇಲ್ಲಿ. ಗೇಮ್ ಡಿಫೈನ್ ಮಾಡುವಂತ ಒಂದು ಸ್ಪೆಲ್ ಅಂದ್ರೆ ಅದು ಚಹಲ್ ಕಡೆಯಿಂದಾನೇ ನೋಡ್ತಾ ಇರ್ತಾರೆ. ಆ, ಏಕೈಕ ಸ್ಪಿನ್ನರ್ ಆಡ್ತಾ ಇರ್ಬೇಕಾದ್ರೆ ಸುಮಾರು ಸರಿ ಕಾಟ ಕೊಟ್ಬಿಟ್ಟಿದ್ದಾರೆ ಅವರು as a spinner top quality games ಅಲ್ಲಿ. ಬಟ್ ಈ ವ್ಯಕ್ತಿಗೆ ಸೂಪರ್ ನಂಬರ್ಸ್ ಇರ್ಬೇಕಾದ್ರೆ ಈ ಬ್ಯಾಟಲ್ ಇಂಟ್ರೆಸ್ಟಿಂಗ್ ಆಗುತ್ತೆ ಇವತ್ತಿನ ದಿನ.
Rajat Patidar take down.
ನೋಡಿ ಸ್ವಾಮಿ, ನಾವು ಆಡೋದೇ ಹಿಂಗೆ ಅಂತ. ಸ್ಪಿನ್ನರ್ಗೆ ಬಂದ ತಕ್ಷಣ
ಒಳ್ಳೆ ಫೀಲ್ಡಿಂಗ್ ವೈಶಾಖ್ ಕುಮಾರ್ ಅವರಿಂದ ಕ್ರೂಷಿಯಲ್ ಟೂ ರನ್ಸ್ ಸೇವ್ ಮಾಡಿರೋದು ಪಂಜಾಬ್ಗೆ.
ಚೆನ್ನಾಗಿ ಏನ್ ಪ್ಲಾನ್ ಮಾಡ್ಕೊಂಡ್ ಬಂದ್ರೆ ಅದನ್ನ ಎಕ್ಸಿಕ್ಯೂಟ್ ಮಾಡ್ತಾ ಇದ್ದಾರೆ. ಸುಮ್ಮನೆ ಬರೀ ಪ್ಲಾನ್ ಮಾಡಿದ್ರೆ ಸಾಕಾಗಲ್ಲ, ಎಕ್ಸಿಕ್ಯೂಟ್.
ಸಡನ್ ಆಗಿ ಮಿಡ್ಲ್ ಓವರ್ಸ್ ಅಲ್ಲಿ ರನ್ ಬರ್ದೇ ನೋಡ್ಕೊಳ್ತಾ ಇರೋದು, ವಿಕೆಟ್ಗಳನ್ನ ತೆಗಿತಾ ಇರೋದು. ಒಳ್ಳೆ ಆಪರ್ಚುನಿಟಿ ನಿಮಗೆ ಇವತ್ತು. ಇಮಿಡಿಯೇಟ್ ಆಗಿ ರೂಪೇ ಡಾಟ್ ಕೋ ಡಾಟ್ ಇನ್ ಹೋಗಿ ನೀವು ರೂಪೇ ಕ್ರೆಡಿಟ್ ಕಾರ್ಡ್ ಅಪ್ಲೈ ಮಾಡಿದ್ರೆ ಎಕ್ಸ್ಕ್ಲೂಸಿವ್ ರಿವಾರ್ಡ್ ಸಿಗುತ್ತೆ. ಇರಲಿ ಟಾಟಾ I P L grand final.
ಒಳ್ಳೆ ರನ್ನಿಂಗ್ ವಿರಾಟ್ ಅವ್ರನ್ನ ಇದಲ್ಲ ಲಿಯಾಮ್.
ಖುಷಿ ಪಡಿ Parle twenty twenty cookies.
Shopping ಸಕ್ಕತ್ತಾಗಿದೆ ಅಲ್ವಾ?
ಹಾ ಡ್ಯಾಡ್. ಅಪ್ಪ ನಿಮ್ಮ ಹತ್ರ ಕೂಲ್ ಆಗಿದೆ. ಟ್ರಿಪ್ ಅಂದ್ರೆ
ಸ್ಲೋ ಬೌನ್ಸರ್ನ ಚೆನ್ನಾಗಿ ಒಂಥರ ವೆಪನ್ ತರ ಯೂಸ್ ಮಾಡಿದ್ದಾರೆ. ಜಾನಿ, ಗೌತಮ್ ಹಾಗೂ ಪವನ್ ಬ್ರೇಕ್ ತಗೊಂಡಿದ್ದಾರೆ. ನನ್ನ ಚಿಟ್ಟಿ ನನ್ನ ಜೊತೆ ವಿನಯ್ ಇರೋದು. ಬಿಗ್ ಸ್ಟೋರಿ ಏನಪ್ಪಾ ಅಂತಂದ್ರೆ, ಐವತ್ತು ಬಂದಾಗೆಲ್ಲ ವಿರಾಟ್ ಅವರಿಂದ ನಂಬರ್ ಏಯ್ಟೀನ್ ಇಂದ ಮ್ಯಾಚ್ ಸೋತೇ ಇಲ್ಲ. ಇವತ್ತು ಆನ್ the way ಇದ್ದಾರೆ.
ಚೆನ್ನಾಗಿ ಆಡ್ತಾ ಇದ್ದಾರೆ. ಮತ್ತೆ ಇವಾಗ ಸ್ವಲ್ಪ ಅವ್ರ ಗೇಮ್ನ ಚೇಂಜ್ ಮಾಡಬೇಕು. ಯಾಕಂದ್ರೆ ಏನ್ ಪ್ಲಾನ್ ಇತ್ತು ಆ ಪ್ಲಾನ್ ಅಷ್ಟೊಂದು ವರ್ಕ್ ಆಗಿಲ್ಲ. ಬೇರೆ ಬ್ಯಾಟರ್ಸ್ ಕಡೆಯಿಂದ ಯಾವ್ದು ಬಿಗ್ ಸ್ಕೋರ್ ಬಂದಿಲ್ಲ.
ಸೊ ನೀವು ನೋಡ್ತಾ ಹೋದ್ರೆ ಯಾವ ರೀತಿ ಸಾಲ್ಟ್ ಶುರು ಮಾಡಿದ್ರು, ಅದಾದ್ಮೇಲೆ ಮಯಾಂಕ್ ಮಾಡಿದ್ದಾಗ್ಲಿ ಪಟಿದಾರ್ ಆಗ್ಲಿ, ಏನ್ ಪ್ಲಾನ್ ಇತ್ತು ಅಂದ್ರೆ ವಿರಾಟ್ ಒಂದ್ ಕಡೆ ಆಡ್ತಾ ಇರ್ತಾರೆ, ಲೂಸ್ ಬಾಲ್ ನ ಪನಿಷ್ ಮಾಡ್ತಾರೆ, ಬಟ್ ನಿಮ್ ಕಡೆಯಿಂದ ನೀವು ಅಗ್ರೆಸಿವ್ ಆಡ್ತಾರೆ ಅಂತ. ಸೊ ಈಗ ಮೂರ್ ಜನ ಹೋದ್ಮೇಲೆ ಲಿವಿಂಗ್ಸ್ಟನ್ ಅಂತ ಒಂದು ಒಳ್ಳೆ I P L ಆಗಿಲ್ಲ. ಸೊ ಇಲ್ಲಿ ವಿರಾಟ್
ಒಂದು ಮಿಸ್ಟೇಕ್ ಕೂಡ ಮಾಡಬಾರ್ದು ನಾವು ಅಂತ ಒಂದು ಕ್ಲಾರಿಟಿ ಕಾಣ್ತಾ ಇದೆ ಬೌಲಿಂಗ್ ಅಲ್ಲಿ.
ಲಾಸ್ಟ್ ಹದಿನಾರು ಬಾಲ್ ಇಪ್ಪತ್ತೆರಡು ರನ್ ಬಂದಿದೆ ಅಷ್ಟೇನೆ, ಒಂದು ವಿಕೆಟ್.
ಸ್ಟ್ರಾಟಜಿ ಬ್ರೇಕ್ ಅಲ್ಲಿ ಪ್ಲಾನ್ ಆಗಿರುತ್ತೆ. ಚೇಲ್ ಅವರು ಒನ್ ಓವರ್ ಮಾತ್ರ ಇದೆ, ಗೋ ಹಾರ್ಡ್ ಟೀಮ್ ಅಂತ ತುಂಬಾ ಮುಂದೆ ಮಾಡೋ ಪ್ರಯತ್ನ. ಪೇಸ್ ಕೂಡ ಏಯ್ಟಿ ಮಾತ್ರ ಇದ್ದಿದ್ದು, ಅವ್ರು ಮುಂದೆ ನುಗ್ಗಿದ ತಕ್ಷಣ ದೂರ ಹಾಕಿದ್ದು ಚಹಲ್. ಬಟ್ ಅದನ್ನ ಅರ್ಥ ಮಾಡ್ಕೊಂಡು ಇಲ್ಲಿ ಲಿವಿಂಗ್ಸ್ಟನ್ ಸೂಪರ್.
ಮುಂದೆ ಇಟ್ಕೋತೀರಾ, ಎಲ್ಲಿ ಓಪನ್ ಅಪ್ ಆಗ್ತಿದೆ ನಿಧಾನ ಅಂತ ಇದೇ ಒಂದು ಡಿಸ್ಕಷನ್ ನಡೆಯುತ್ತೆ. ಬಿಗ್ ಓವರ್ ಅಂತ ಮಾತಾಡ್ತಾ ಇದ್ವಿ. ಹನ್ನೊಂದು ಬಾಲ್, ಹನ್ನೊಂದು ರನ್ ಬಂದಿದೆ ಮೂರು ಬಾಲ್ ಅಲ್ಲಿ. ಅಟ್ಯಾಕಿಂಗ್ ಇಂಟೆಂಟ್ ಸ್ಟಾರ್ಟ್ ಆಗಿದೆ. ವಿನಯ್ ಗೇರ್ ಚೇಂಜಸ್ ಆಗಿದೆ.
ಗೇರ್ ಚೇಂಜ್ ಆಗ್ಲೇಬೇಕು ಈಗ.